ಆತ್ಮೀಯರೇ, ಮೇಷರಾಶಿಯಲ್ಲಿ ಗುರು ಪ್ರವೇಶವಾದಾಗ ಗಂಗಾ ನದಿಯ ಕುಂಭಮೇಳವನ್ನ ಉತ್ತರ ಭಾರತದ ಮತ್ತು ಭಾರತದ ಜನತೆ ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಾರೆ. ಅದನ್ನ ಉತ್ತರ ಭಾರತದ ಮುಖ್ಯಮಂತ್ರಿಗಳೇ ನೇತೃತ್ವವನ್ನು ವಹಿಸಿ ಈ ದೇಶದ ಹಬ್ಬವನ್ನಾಗಿ ಆಚರಣೆಯನ್ನ ಮಾಡಿದರು. ಬರುವ ವರ್ಷ ಸಿಂಹ ರಾಶಿಯಲ್ಲಿ ಗುರು ಪ್ರವೇಶವಾಗುವುದರಿಂದ ಗೋದಾವರಿ ನದಿಯ ಕುಂಭಮೇಳವನ್ನ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು, ಮಹಾರಾಷ್ಟ್ರದ ನಾಡಿನ ಜನತೆ ನಾಡ ಹಬ್ಬವನ್ನಾಗಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಮೈಸೂರು ಭಾಗದಲ್ಲಿ ತುಲಾ ರಾಶಿಯಲ್ಲಿ ಗುರು ಪ್ರವೇಶವಾದಾಗ ಕಾವೇರಿ ನದಿಯ ಕುಂಭಮೇಳವನ್ನ ಕಬಿನಿ ಜಲಾಶಯ ಸೇರುವ ಸ್ಥಳದಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಕಾವೇರಿ ನದಿ ತುಲಾ ಸಂಕ್ರಮಣ ದಿನದಂದು ತಲಕಾವೇರಿ ಉತ್ಸವ, ಕಾವೇರಿ ಉತ್ಸವ ಅಂತೇಳಿ ಪ್ರತಿ ವರ್ಷ ಕಾವೇರಿ ನದಿಗೆ ತಮ್ಮ ಭಕ್ತಿ ಭಾವವನ್ನ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಕೃಷ್ಣಾ ನದಿಯ ರೈತರು, ಕೃಷ್ಣಾ ನದಿ ತೀರದಲ್ಲಿ ವಾಸಿಸುವ ನಮ್ಮೆಲ್ಲ ಜನತೆ, ಕೃಷ್ಣೆಯೇ ನಮ್ಮ ಬದುಕು, ಕೃಷ್ಣೆಯೇ ನಮ್ಮ ಬೆಳಕು, ಕೃಷ್ಣಾ ನದಿಯಿಂದನೇ ನಾವೆಲ್ಲರೂ ಈ ದಿನ ಸಮೃದ್ಧವಾಗಿದ್ದೀವಿ, ಶ್ರೀಮಂತವಾಗಿದ್ದೀವಿ, ಸಂಸ್ಕಾರವಂತರಾಗಿದ್ದೀವಿ. ಆ ನಿಟ್ಟಿನಲ್ಲಿ ಕೃಷ್ಣಾ ನದಿಗೆ ಗೌರವ ಅರ್ಪಣೆಯನ್ನ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಕೃಷ್ಣ ಜನ್ಮಾಷ್ಟಮಿಯಂದು, ಕೃಷ್ಣಾ ನದಿಯ ಹುಟ್ಟಿನ ದಿನದಂದು ಸಹೋದರ ಮುರುಗೇಶ್ ನಿರಾಣಿಯವರ ಬರ್ತ್ಡೇ ನಿಮಿತ್ತವಾಗಿಯೂ ಕೂಡ ಕೃಷ್ಣ ಆರತಿ ಕಾರ್ಯಕ್ರಮವನ್ನ ಕೃಷ್ಣಿಗೆ ಕೃಷ್ಣಾರತಿ ಮಾಡುವ ಮುಖಾಂತರ ಭಕ್ತಿ ನಮನವನ್ನ ಸಲ್ಲಿಸುವ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಕುಂಭಮೇಳದ ಮಾದರಿಯಲ್ಲಿ ಜಮಖಂಡಿ ತಾಲೂಕಿನ ಹಿಪ್ಪರಿಗೆಯಲ್ಲಿ ಪುಣ್ಯಸ್ನಾನ, ನಾಗಾಸಾಧುಗಳ ದರ್ಶನ, ಕೃಷ್ಣಾರತಿ ಮನರಂಜನಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ಈ ನಾಡಿನ 250ಕ್ಕೂ ಹೆಚ್ಚು ಪಲ್ಲಕ್ಕಿ ಉತ್ಸವದಿಂದ ಗ್ರಾಮದಿಂದ ಜನ ನಡೆದು ಬರ್ತಾ ಇದ್ದಾರೆ. ಬರುವಂತ ದಿನದಲ್ಲಿ ಚಾಲುಕ್ಯ ಉತ್ಸವ, ರನ್ನ ಉತ್ಸವದ ಮಾದರಿಯಲ್ಲಿ, ಕಿತ್ತೂರು ಉತ್ಸವದ ಮಾದರಿಯಲ್ಲಿ, ಹಂಪಿ ಉತ್ಸವದ ಮಾದರಿಯಲ್ಲಿ ಕೃಷ್ಣಾರತಿ ಕಾರ್ಯಕ್ರಮ ನಡಿಬೇಕಾಗಿದೆ. ಬರುವಂತ ದಿನದಲ್ಲಿ ಕರ್ನಾಟಕದ ಹಬ್ಬವಾಗಿ, ಉತ್ತರ ಕರ್ನಾಟಕದ ಉತ್ಸವವಾಗಿ ಕೃಷ್ಣಾರತಿ ಕಾರ್ಯಕ್ರಮವನ್ನ ನೀವು ನಾವೆಲ್ಲರೂ ಸೇರಿ ನಡೆಸೋಣ. ಸಹೋದರ ಮುರುಗೇಶಣ್ಣ ನಿರಾಣಿಯವರ ಹುಟ್ಟುಹಬ್ಬ, ಕೃಷ್ಣಾರತಿ, ಕೃಷ್ಣ ಜನ್ಮಾಷ್ಟಮಿ ಈ ಕಾರ್ಯಕ್ರಮವನ್ನ ನಾಡಿನ ಹಬ್ಬವಾಗಿ ದೊಡ್ಡ ಪ್ರಮಾಣದಲ್ಲಿ ನಾವು ಉತ್ಸವ ರೀತಿಯಿಂದ ಕಾರ್ಯಕ್ರಮವನ್ನ ನೀವು ನಾವೆಲ್ಲರೂ ಸೇರಿ ಆಚರಿಸೋಣ. ಕೃಷ್ಣಾ ನದಿಗೆ ನಮ್ಮೆಲ್ಲರ ಭಕ್ತಿ ಭಾವದ ನಮನವನ್ನ ಸಲ್ಲಿಸೋಣ, ಗೌರವವನ್ನ ಸಲ್ಲಿಸೋಣ ಎಂದು ಆಶಿಸುತ್ತೇನೆ.